ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಸಾಮಾನ್ಯವಾಗಿ ಗಣಪತಿ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಎಲ್ಲಾದರೂ ಮುದ್ದಾದ ಗಣಪತಿಯ ಮೂರ್ತಿಯನ್ನ ನೋಡಿದ್ರೆ ಸಾಕು, ಅದನ್ನ ಮನೆಗೆ ತಂದು ಬಿಡ್ತೀವಿ. ಆದರೆ ನೀವು ಈ ವಿಷಯವನ್ನ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಗಣಪತಿಯ ಸೊಂಡಿಲು ಎಡಭಾಗದಲ್ಲಿ ಇದೆಯಾ ಅಥವಾ ಬಲಭಾಗದಲ್ಲಿದೆಯಾ, ಅಥವಾ ಗಣಪತಿಯ ದಂತ ಮುರಿದು ಅವನ ಕೈಯಲ್ಲಿದೆಯಾ? ಇದನ್ನ ನೀವು ಅಬ್ಸರ್ವ್ ಮಾಡಲೇಬೇಕು. ಅದು ಯಾಕೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಡಮುಖದ ಸೊಂಡಿಲನ್ನು ಹೊಂದಿರುವಂತಹ ಗಣಪತಿ ಸಾಮಾನ್ಯವಾಗಿ ಕಂಡುಬರುವ ಮತ್ತು ತಯಾರಿಸಿದ ಗಣಪತಿ ವಿಗ್ರಹಗಳು ಎಡದಿಕ್ಕಿನಲ್ಲಿ ತಮ್ಮ ಸೊಂಡಿಲನ್ನು ಹೊಂದಿರುತ್ತೆ. ಈ ರೀತಿ ಎಡಕ್ಕೆ ಎದುರಾಗಿರುವ ಸೊಂಡಿಲನ್ನು ಹೊಂದಿರುವ ಗಣೇಶನ ವಿಗ್ರಹಗಳು ಹೆಚ್ಚು ಶಾಂತ, ಸಮೃದ್ಧ ಮತ್ತು ಭಾವನಾತ್ಮಕ ಸಂಪರ್ಕಗಳು ಮತ್ತು ಅನ್ವೇಷಣೆಗಳಿಗೆ ಸಹಾಯ ಮಾಡುತ್ತೆ. ಎಡಭಾಗವು ಚಂದ್ರನಿಗೆ ಸಂಬಂಧಿಸಿದೆ. ಹಾಗಾಗಿ ಶಾಂತತೆ ತುಂಬಿರುತ್ತೆ. ಹಾಗಾಗಿ ಎಡಭಾಗದ ಸೊಂಡಿಲನ್ನು ಹೊಂದಿರುವಂತಹ ವಿಗ್ರಹಗಳು ಹೆಚ್ಚಾಗಿ ಕ್ಷಮಿಸುವ ಮತ್ತು ಪೂಜಿಸಲು ಸುಲಭವಾದಂತಹ ವಿಗ್ರಹವಾಗಿದೆ. ತಮ್ಮ ಮನೆಗಳಲ್ಲಿ ಗಣೇಶನ ಸೇವೆ ಮಾಡಲು ಬಯಸುವವರು ಎಡಸೊಂಡಿಲಿನ ಗಣೇಶ ಮೂರ್ತಿಯನ್ನ ಖರೀದಿಸಬಹುದು. ಬಲಕ್ಕೆ ಸೊಂಡಿಲು ಹೊಂದಿರುವಂತಹ ಗಣೇಶನ ವಿಗ್ರಹ. ಬಲ ಸೊಂಡಿಲನ್ನ ಹೊಂದಿರುವಂತಹ ಗಣಪತಿ ವಿಗ್ರಹವನ್ನ ಸಿದ್ಧಿವಿನಾಯಕ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ಆತನಿಂದ ಬಹಳ ಬೇಗ ಸಿದ್ಧಿಯನ್ನ ಪಡಿಬಹುದು. ಹಿಂದೂ ಧರ್ಮದಲ್ಲಿ ಸೊಂಡಿಲು ಬಲಕ್ಕೆ ಬಾಗಿದ ಗಣೇಶ ವಿಗ್ರಹವನ್ನು ದಕ್ಷಿಣಾಭಿಮುಖ ಗಣೇಶ ಎಂದು ಕರೆಯಲಾಗುತ್ತೆ. ಇದನ್ನ ಬಹಳ ಸರಳವಾಗಿ ಬಲಮುಖ ಎಂದರ್ಥ ಮತ್ತು ಹೆಚ್ಚು ಶಕ್ತಿಶಾಲಿ ಎಂದು ಹೇಳಲಾಗುತ್ತೆ. ಜೊತೆಗೆ ವಿಸ್ತಾರವಾದ ಆಚರಣೆಗಳು ಮತ್ತು ಪ್ರಾರ್ಥನೆಗಳ ಅಗತ್ಯವಿರುತ್ತೆ. ಈ ರೀತಿಯ ಬಲ ಸೊಂಡಿಲನ್ನ ಹೊಂದಿರುವಂತಹ ಗಣೇಶನ ವಿಗ್ರಹಗಳು ಕಟ್ಟುನಿಟ್ಟಾದ ಪೂಜೆ ನಿಯಮಗಳು ಅಗತ್ಯವಿರುತ್ತೆ. ಏಕೆಂದರೆ ದೇಹದ ಬಲಭಾಗವು ಸೂರ್ಯ ಮತ್ತು ಉರಿಯುತ್ತಿರುವ ಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದಿವೆ. ಹಾಗಾಗಿ ಈ ರೀತಿಯ ಗಣೇಶನ ಮೂರ್ತಿಗಳು ತುಂಬಾ ಶಕ್ತಿಯುತ ಮತ್ತು ಮಂಗಳಕರವಾಗಿದೆ. ಆದರೆ ಪೂಜಿಸಲು ಕಷ್ಟವಾಗುತ್ತೆ. ಹಾಗಾಗಿ ಈ ರೀತಿಯ ಬಲಸೊಂಡಿಲನ್ನ ಹೊಂದಿರುವಂತಹ ಗಣೇಶ ಮೂರ್ತಿಯನ್ನ ಮನೆಗೆ ತರೋದು ಒಳ್ಳೇದಲ್ಲ. ಅಕಸ್ಮಾತ್ ತಂದ್ರೂ ಕೂಡ ಅದಕ್ಕೆ ಬಹಳ ಪೂಜೆ ಪುನಸ್ಕಾರ ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮನೆಗಳಲ್ಲಿ ಈ ರೀತಿಯ ಕಟ್ಟುನಿಟ್ಟಾದ ಸಂಪ್ರದಾಯಗಳನ್ನ ಫಾಲೋ ಮಾಡೋದಿಲ್ಲ ಅನ್ನೋದಾದ್ರೆ ಈ ರೀತಿಯ ಬಲ ಸೊಂಡಿಲನ್ನ ಹೊಂದಿರುವಂತಹ ಗಣೇಶನ ಮೂರ್ತಿಯನ್ನ ತರಬೇಡಿ. ಹಾಗಾಗಿಯೇ ಗಣಪತಿ ಬಲಭಾಗದಲ್ಲಿ ಸೊಂಡಿಲನ್ನ ಹೊಂದಿರುವ ದೇವಸ್ಥಾನಗಳು ಬಹಳ ಕಡಿಮೆ. ಮುಂಬೈನ ಸಿದ್ಧಿವಿನಾಯಕ ದೇವಾಲಯವು ಅಂತಹ ಗಣಪತಿಯನ್ನ ಹೊಂದಿರುವ ಅತ್ಯಂತ ಪ್ರಸಿದ್ಧವಾದ ಜಾಗವಾಗಿದೆ. ಹೆಸರಿನಲ್ಲೇ ಸ್ಪಷ್ಟವಾಗಿ ಕಾಣುವಂತೆ ಇಲ್ಲಿನ ಗಣೇಶನು ತನ್ನ ಭಕ್ತರಿಗೆ ಸಿದ್ಧಿಯನ್ನು ನೀಡುವಲ್ಲಿ ಪ್ರಸಿದ್ಧನಾಗಿದ್ದಾನೆ. ಆದ್ದರಿಂದಲೇ ದೇವಾಲಯದಲ್ಲಿ ನಡೆಸುವ ಆಚರಣೆಗಳನ್ನು ಸಹ ಕಟ್ಟುನಿಟ್ಟಾದ ಮಾರ್ಗಸೂಚಿಗಳನ್ನು ಅನುಸರಿಸಿ ಅತ್ಯಂತ ಎಚ್ಚರಿಕೆಯಿಂದ ನಡೆಸಲಾಗುತ್ತೆ. ಇನ್ನು ಕೆಲವು ಗಣೇಶನ ಮೂರ್ತಿಗಳು ಮೇಲ್ಮುಖವಾಗಿ ಅಥವಾ ಕೆಳಮುಖವಾಗಿ ಸೊಂಡಿಲನ್ನ ಹೊಂದಿರುತ್ತೆ. ಕೆಲವು ವಿಗ್ರಹಗಳಲ್ಲಿ ಗಣೇಶನ ಸೊಂಡಿಲು ಮೇಲ್ಮುಖವಾಗಿ ತೋರಿಸಲಾಗುತ್ತೆ. ಇದು ಅಂತಿಮ ಜ್ಞಾನೋದಯ, ಬುದ್ಧಿವಂತಿಕೆ ಮತ್ತು ಉನ್ನತ ಜ್ಞಾನವನ್ನು ಪಡೆಯಲು ಸಂಕೇತವಾಗಿದೆ. ಈ ಮೂರ್ತಿಗಳನ್ನು ದೈವಿಕ, ಸಂಪೂರ್ಣ ಮತ್ತು ಆತ್ಮದೊಂದಿಗೆ ತಮ್ಮ ಸಂಪರ್ಕವನ್ನು ಹೆಚ್ಚಿಸಲು ಬಯಸುವ ಜನರು ತೆಗೆದುಕೊಳ್ಳುತ್ತಾರೆ. ಕೆಳಮುಖದ ಸೊಂಡಿಲನ್ನು ಹೊಂದಿರುವಂತಹ ವಿಗ್ರಹಗಳು ಲೌಕಿಕ ಯಶಸ್ಸನ್ನು ಮತ್ತು ಆಸೆಗಳನ್ನು ಈಡೇರಿಸ್ತವೆ ಅಂತ ನಂಬಲಾಗುತ್ತೆ. ಆದ್ರೆ ಈ ದಿಕ್ಕಿನಲ್ಲಿ ಮಾಡಿದಂತಹ ಗಣಪತಿ ಮೂರ್ತಿಗಳು ಬಹಳ ಕಡಿಮೆ. ಕೊನೆಯದಾಗಿ ದಂತವನ್ನ ಕೈಯಲ್ಲಿ ಹಿಡಿದಿರುವಂತಹ ಗಣಪತಿ ಮೂರ್ತಿಗಳು. ಈ ರೀತಿಯ ಗಣಪತಿ ಮೂರ್ತಿಯನ್ನ ಎಂದೂ ಕೂಡ ಮನೆಗೆ ತರಬೇಡಿ. ಯಾಕಂದ್ರೆ ಇದು ಗಣೇಶನ ಅತ್ಯಂತ ಉಗ್ರ ರೂಪವಾಗಿದೆ. ಗಣೇಶನು ಪರಶುರಾಮನೊಂದಿಗೆ ಯುದ್ಧವನ್ನ ನಡೆಸುವಾಗ ತನ್ನ ಒಂದು ದಂತವನ್ನ ಕಳೆದುಕೊಳ್ತಾನೆ. ಆ ಸಮಯದಲ್ಲಿ ಗಣೇಶನು ಕೋಪ, ನೋವಿನಿಂದ ಕಿರ್ಚಾಡ್ತಾನೆ. ಆದ್ದರಿಂದಲೇ ಗಣೇಶನಿಗೆ ಏಕದಂತ ಅಂತ ಹೆಸರು ಬಂತು. ಹಾಗಾಗಿ ಎಂದೂ ಕೂಡ ಉಗ್ರ ರೂಪದ ಗಣೇಶನ ಮೂರ್ತಿಯನ್ನ ಮನೆಗೆ ತರಬಾರದು. ಇದು ಗಣೇಶನ ಮೂರ್ತಿಗಳ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.